ಬಹಳ ಮುಖ್ಯ ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಮಹಾತ್ಮರ ಸಂದೇಶವನ್ನು ತಮಗೆಲ್ಲ ತಿಳಿಸ್ತಾ ಇದ್ದಾರೆ. ನಿಜವಾಗಿಯೂ ಭಕ್ತಿ ಭಾವ ಅನ್ನುವಂಥದ್ದು ಬಹಳ ಮಹತ್ವದ್ದು. ಭಕ್ತಿಯಲ್ಲಿ ಅದ್ಭುತವಾಗಿರುವಂಥ ಶಕ್ತಿ ಇರ್ತದಂತ ಹೇಳ್ತಾರೆ. ಅನೇಕ ಜನ ಪೂಜ್ಯರು ಇಲ್ಲಿ ತಮ್ಮ ಆಶೀರ್ವಚನದಲ್ಲಿ ಹೇಳಿದರು. ನಮ್ಮ ಪೂಜ್ಯರಾಗಿರುವಂಥ ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳವರು ಸತ್ಯವೆಂಬ ಕೂರಲಗನ ಹಿಡಿದು ಸದ್ಭಕ್ತರು ಗೆದ್ದರು ಕಾನ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಅದು ಸತ್ಯವೆಂಬ ಕೂರಲಗು ಅದು ಯಾವಾಗಲೂ ಸದ್ಭಕ್ತರ ಹತ್ರ ಇರುವಂಥದ್ದು. ಆ ಸದ್ಭಕ್ತರಲ್ಲಿರುವಂಥದ್ದು ಭಕ್ತಿ. ಆ ಭಕ್ತಿ ಅನ್ನುವಂಥ ಒಂದು ಶಕ್ತಿ ಏನಿದೆ ಅಲ್ಲ, ಅದು ಎಲ್ಲವನ್ನ ಮಾಡಿಸುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರ್ತದೆ. ಭಗವಂತ ಕೂಡ ಆ ಭಕ್ತಿಗೆನೇ ಹೆದರ್ತಾನೆ. ನಮ್ಮ ಬಸವಣ್ಣನವರು ಅನೇಕ ವಚನಗಳಲ್ಲಿ ಏನು ಹೇಳ್ತಾರಂದ್ರೆ, ಭಕ್ತಿ ಕಂಪಿತ ನಮ್ಮ ಕೂಡಲ ಸಂಗಮ ದೇವ ಅಂತ. ಯಾವ ಭಕ್ತರ ಹತ್ರ ಭಕ್ತಿ ಇರ್ತದಲ್ಲ, ಅವರ ಭಕ್ತಿಯನ್ನು ನೋಡಿದ್ರೆ ಪರಮಾತ್ಮ ಗಡ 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 ನಡುಕ್ತಾನಂತ. ಯಾಕಂದ್ರೆ ಭಕ್ತಿಯಲ್ಲಿ ಅಂಥ ಒಂದು ಅದ್ಭುತವಾಗಿರುವಂಥ ಶಕ್ತಿ ಇದೆ ಅನ್ನೋದನ್ನು ಬಸವಾದಿ ಶಿವಶರಣರು ತಮ್ಮ ಬದುಕಿನಿಂದ ನಮಗೆಲ್ಲ ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಭಗವಂತನಲ್ಲಿ ಭಕ್ತಿಯನ್ನಿಡುವಂಥ ಒಂದು ಕಾರ್ಯವನ್ನು ಮಾಡಬೇಕು. ಭಗವಂತ ಭಕ್ತಿಯನ್ನು ಪ್ರೀತಿಸ್ತಾನೆ, ಭಕ್ತಿಗೆ ಒಲಿತಾನೆ, ಭಕ್ತಿಗೆ ಹೆದರ್ತಾನೆ. ಮಮ ಭಕ್ತ ಮಮಾಧಿಕ ಅಂತ ಒಂದು ಕಡೆ ಹೇಳ್ತಾನೆ. ನನ್ನ ಭಕ್ತರೇ ನನಗಿಂತಲೂ ಶ್ರೇಷ್ಠ ಅನ್ನುವಂಥ ಒಂದು ಮಾತನ್ನು ಭಗವಂತ ಹೇಳಬೇಕಾದ್ರೆ ಆ ಭಕ್ತರಲ್ಲಿರುವಂಥ ಭಕ್ತಿ ಬಹಳ ಮುಖ್ಯವಾಗಿರುವಂಥದ್ದನ್ನು ನಾವು ಗಮನಿಸಬೇಕು. ಆ ಒಂದು ಹಿನ್ನೆಲೆಯಲ್ಲಿ ಭಗವಂತನಲ್ಲಿ ಭಕ್ತಿ ನಾವೆಲ್ಲ ಇಡಬೇಕು. ಇದರ ಅರ್ಥ ಮುಂಜಾನಿಂದ ಸಾಯಂಕಾಲದವರೆಗೆ ಬರೀ ಪೂಜೆ ಮಾಡ್ತಾ ಕೂತ್ಕೊಳ್ಳೋದಲ್ಲ, ಸತ್ಯಶುದ್ಧವಾಗಿರುವಂಥ ನಡೆ ನುಡಿಗಳನ್ನು ರೂಢಿಸ್ಕೊಳ್ಳುವಂಥದ್ದು ಅದು ಬಹಳ ಮುಖ್ಯ. ನಮ್ಮ ನಡೆ ನುಡಿಗಳು ಪರಿಶುದ್ಧವಾಗಿದ್ದರೆ ಭಗವಂತ ಒಲಿತಾನೆ. ನಮ್ಮ ಮಾತಾಡೋದೊಂದಿತ್ತು, ನಾವು ನಡ್ಕೊಳ್ಳೋದೊಂದಿತ್ತು ಅಂದರೆ ಭಗವಂತ ಮೆಚ್ಚೋದಿಲ್ಲ ನಮಗೆ. ನಡೆಯಂತೆ ನುಡಿ ಇರಬೇಕು, ನುಡಿಯಂತೆ ನಡೆ ಇರಬೇಕು. ಭಾಳ ಚಂದ ಮಾತಾಡ್ತಿದ್ದೀವಿ, ಅದರಂತೆ ಆಚರಣೆ ನಮ್ಮಲ್ಲಿ ಇರಲಿಲ್ಲ ಅಂದ್ರೆ ಭಗವಂತ ಒಲಿಯೋದಿಲ್ಲ. ಎಂತೂ ಮೆಚ್ಚುವನಯ್ಯ ನುಡಿಯಂತೆ ನಡೆ ಇರದಿದ್ದರೆ ಎಂತೂ ಮೆಚ್ಚುವನಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತಾರ. ನಮ್ಮ ನುಡಿ ಮತ್ತು ನಡೆ ಎರಡೂ ಪರಿಶುದ್ಧವಾಗಿದ್ದರೆ ನಮ್ಮ ಜೀವನ ಅದು ಸಮೃದ್ಧವಾಗಿರ್ತದೆ, ಸಂತೃಪ್ತಿಯಿಂದ ಕೂಡಿರ್ತದೆ, ಜೀವನದಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ತದೆ ಅನ್ನುವಂಥ ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ನಮ್ಮ ಶರಣರು ಹೇಳ್ತಾರೆ. ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ ಜನರ ನಡೆ ನುಡಿಗಳನ್ನು ಪರಿಶುದ್ಧಗೊಳಿಸುವಂಥ, ನಡೆ ನುಡಿಗಳನ್ನು ತಿದ್ದುವಂಥ ಒಂದು ಕೆಲಸವನ್ನು ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ನಿರಂತರವಾಗಿ ಮಾಡ್ತಾರೆ. ಕೇವಲ ಈ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಅನೇಕ ಗ್ರಾಮಗಳಲ್ಲಿ ಪ್ರವಚನಗಳನ್ನು ಮಾಡೋದ್ರ ಮೂಲಕ ಜನರ ಬದುಕನ್ನು ಹಸನುಗೊಳಿಸುವಂಥ ಒಂದು ಕೆಲಸವನ್ನು ಅವರು ಬಹಳ ಸ್ಪಷ್ಟವಾಗಿ ಮಾಡ್ತಾರೆ. ಮನುಷ್ಯನಿಗೆ ಶಾಂತಿ ಸಮಾಧಾನ ಸಿಗಬೇಕು ಅಂದರೆ ಮನಸ್ಸು ಸ್ವಚ್ಛ ಆಗಿರಬೇಕು. ಅವ್ರು ಏನು ಮಾಡ್ತಾರಂದ್ರೆ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ ಕೆಲಸ ಮಾಡ್ತಾರೆ. ಯಾವುದ್ರ ಮುಖಾಂತರ ಪರಿಶುದ್ಧಗೊಳಿಸ್ತಾರೆ ಅಂದರೆ ಅನುಭವದ ಮೂಲಕ, ಶರಣರ ಸಂದೇಶದ ಮೂಲಕ ಜನರ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ ಕೆಲಸ ಮಾಡ್ತಾರೆ. ನಮ್ಮ ಮನಸ್ಸು ಸ್ವಚ್ಛ ಇತ್ತಂದ್ರೆ ನಮಗೆ ಶಾಂತಿ ಇರ್ತದೆ. ನಮ್ಮ ಮನಸ್ಸಿನಲ್ಲಿ ಹೊಲಸು ಇತ್ತಂದರೆ ನಮಗೆ ಶಾಂತಿ ಸಮಾಧಾನ ಇರೋದಿಲ್ಲ. ಆ ಕಾರಣಕ್ಕಾಗಿ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಅನೇಕ ಗ್ರಾಮಗಳಲ್ಲಿ ಪ್ರವಚನಗಳನ್ನು ಮಾಡೋದ್ರ ಮೂಲಕ ಅಲ್ಲಿರುವಂಥ ಜನರ ಮನಸ್ಸನ್ನು ಪರಿಶುದ್ಧಗೊಳಿಸುವಂಥ, ಶುಚಿಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಮಾನ್ಯ ಸಚಿವರಾಗಿರುವಂಥ HK ಪಾಟೀಲರು ಉಲ್ಲೇಖ ಮಾಡಿದರು. ನಮ್ಮ ಗದಗಿನ ಹತ್ತಿರ ಹರ್ತಿ ಅನ್ನುವಂಥ ಒಂದು ಗ್ರಾಮ ಇದೆ. ಆ ಗ್ರಾಮದಲ್ಲಿ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು ಇತ್ತೀಚೆಗೆ ಪ್ರವಚನ ಮಾಡಿದರು. ಅತ್ಯಂತ ಚಿಕ್ಕದಾಗಿರುವಂಥ ಗ್ರಾಮದಲ್ಲಿ ಹತ್ತಾರು ಸಾವಿರ ಜನ ಕೂತ್ಕೊಂಡು ಅವರ ಪ್ರವಚನ ಕೇಳ್ತಾರೆ ಅಂದರೆ ಅಲ್ಲಿರುವಂಥ ಜನರ ಭಕ್ತಿ, ಇವರ ಶಕ್ತಿ ಎಂತಹದ್ದು ಅನ್ನೋದು ನಾವು ಭಾಳ ಸ್ಪಷ್ಟವಾಗಿ ಗಮನಿಸಬೇಕು. ಇವರ ಪ್ರವಚನ ಏನಿದೆಯಲ್ಲ ಅದು ಜನರಿಗೆ ಬಹಳ ಹಿಡಿಸ್ತದೆ. ಯಾಕಂದ್ರೆ ಜನರಾಡುವಂಥ ಭಾಷೆಯಲ್ಲಿ ಜನರ ಜೊತೆಗೆ ಹೊಂದಿಕೊಂಡು ಜನರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಮಾತನಾಡುವಂಥ ಒಂದು ಶೈಲಿ ಏನಿದೆಯಲ್ಲ ಅದು ಜನರಿಗೆ ಅತ್ಯಂತ ಪ್ರಿಯವಾಗಿರ್ತದೆ. ಹಾಗಾಗಿ ಅನೇಕ ಜನ ಅವರ ಆ ಒಂದು ಪ್ರವಚನವನ್ನು ಕೇಳೋದಕ್ಕೆ ಬರ್ತಾರೆ. ನಿಮಗೆಲ್ಲ ಗೊತ್ತಿರುವಂಥ ಸಂಗತಿ. ಈ ಒಂದು ಹಿನ್ನೆಲೆಯಲ್ಲಿ ಅವರು ನಿರಂತರವಾಗಿ ಜನರ ಮನಸ್ಸನ್ನು ಶುಚಿಗೊಳಿಸುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಜನರ ಮನಸ್ಸು ಸ್ವಚ್ಛಿತ್ತು ಅಂದರೆ ಆ ಮನಸ್ಸಿನಲ್ಲೇ ಯಾರಿರ್ತಾರೆ? ಭಗವಂತ ಇರ್ತಾನೆ. ಭಗವಂತನ ಹುಡುಕೊಂಡು ಎಲ್ಲ ಕಡೆ ಹೋಗ್ತೀವಿ. ಭಾಳಷ್ಟು ಜನ ಕಾಶಿಗೆ ಹೋಗ್ತಾರೆ, ಕೇದಾರಕ್ಕೆ ಹೋಗ್ತಾರೆ, ಶ್ರೀಶೈಲಕ್ಕೆ ಹೋಗ್ತಾರೆ, ರಾಮೇಶ್ವರಕ್ಕೆ ಹೋಗ್ತಾರೆ, ಇನ್ನೂ ಎಲ್ಲೆಲ್ಲೋ ಹೋಗ್ತಾರೆ. ಹೋದವ್ರು ಯಾರು ದೇವರನ್ನು ನೋಡಿ ಬಂದಿಲ್ಲ, ದೇವ್ರ ಜೊತೆಗೆ ಮಾತಾಡಿ ಬಂದಿಲ್ಲ. ಯಾಕಂದ್ರೆ ಬರೀ ಹುಡುಕುದ ನಮಗೆ ಕೆಲಸ ಆಗ್ಯದ. ನಮ್ಮ ಹುಕ್ಕೇರಿ ಮಠದ ಸದಾಶಿವ ಸ್ವಾಮಿಗಳವ್ರು ಹೇಳಿದರು, ನೀವು ಅಲ್ಲಿ ಇಲ್ಲಿ ಹೋಗಬೇಕಾದಂಥ ಅವಶ್ಯಕತೆ ಇಲ್ಲ, ಕಂಡುದ ಹಿಡಿಯಲು ಅಲ್ಲದೆ ಕಾಣುದದ ಹಿಡಿದೇನೆಂದಡೆ ಸಿಕ್ಕದೆಂಬ ಬಳಲಿಕೆ ನೋಡ, ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣುದದ ಕಾಣಬಹುದು ಗುಹೇಶ್ವರ ಅಂತ ಹೇಳಿದ್ರು. ನೀವು ಅಲ್ಲೇ ಇಲ್ಲೇ ಹೋಗುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ಬಂದು ಗುರುವಿನ ಸಾನ್ನಿಧ್ಯದಲ್ಲಿ ಇದ್ದುಕೊಂಡು ಗುರುವಿನ ಆಶೀರ್ವಾದ ಪಡ್ಕೊಂಡ್ರೆ ಕಾಣದೇ ಇರುವಂಥ ದೇವರನ್ನ ನಿಮ್ಮ ಅನುಭವಕ್ಕೆ ತಂದು ಕೊಡುವಂಥ ಶಕ್ತಿ ಅದು ಗುರುವಿಗಿರ್ತದೆ. ಆ ಗುರು ಆ ಕೆಲಸವನ್ನು ಮಾಡ್ತಾನೆ. ನಾವು ಹುಡುಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ದೇವರು ಏನು ಹೇಳ್ತಾನ, ಒಮ್ಮೆ ಪಾರ್ವತಿಗೆ ಹೇಳ್ತಾನ, ಬಹುಶಃ ಪಾರ್ವತಿ ಕೇಳಿರ್ಬೋದು ಪರಮಾತ್ಮನ, ಏನು ಇಷ್ಟೆಲ್ಲ ಜನ ಇಡೀ ದೇಶದೊಳಗೆ ಅಲ್ಲೇ ಇಲ್ಲೇ ಎಲ್ಲ ನಿನ್ನ ಹುಡುಕೊಂಡು ಅಡ್ಡಾಡ್ತಾರ, ಯಾರಿಗೂ ನೀನು ಸಿಕ್ಕಿಲ್ಲ, ನಿನ್ನ ಕಾಯಂ ಅಡ್ರೆಸ್ ಎಲ್ಲೈತಿ ಹೇಳು ಅಂಥೇಳಿ ಪಾರ್ವತಿ ಕೇಳಿರಬೇಕು. ಅವಾಗ ಪರಮಾತ್ಮ ಹೇಳ್ತಾನ, ನಾಹಂ ವಸಾಮಿ ಕೈಲಾಸೆ ನಮೇರೋ ನಚಮಂದರೆ ಮದ್ಭಕ್ತ ಯತ್ರ ತಿಷ್ಟಂತಿ ತತ್ರ ತಿಷ್ಟಾಮಿ ಪಾರ್ವತಿ. ಎಷ್ಟು ಅದ್ಭುತ ನೋಡು ಪಾರ್ವತಿ, ನಾನು ಯಾವ ಕೈಲಾಸ ಪರ್ವತದಲ್ಲಿಯೂ ಇಲ್ಲ, ಮಂದಾರ ಪರ್ವತದಲ್ಲಿ ಇಲ್ಲ, ಮೇರುಗಿರಿಯಲ್ಲಿಲ್ಲ, ಕಾಶಿಯೊಳಗಿಲ್ಲ, ಕೇದಾರದೊಳಗಿಲ್ಲ, ಬದರಿಯೊಳಗಿಲ್ಲ, ರಾಮೇಶ್ವರದೊಳಗಿಲ್ಲ, ಎಲ್ಲಿ ಇಲ್ಲ ಅಂತ ಹೇಳಿದ ಕೂಡಲೇ ಪಾರ್ವತಿ ಅಂತಾಳ, ಹಾಗಾದ್ರೆ ಎಲ್ಲರೂ ಇರ್ತೀನಿ ನೀನು? ಮದ್ಭಕ್ತ ಯತ್ರ ತಿಷ್ಟಂತಿ ತತ್ರ ತಿಷ್ಟಾಮಿ ಪಾರ್ವತಿ, ನನ್ನ ಭಕ್ತರು ಎಲ್ಲಿರ್ತಾರಲ್ಲ ಅಲ್ಲೇ ನಾನಿರ್ತೀನಿ ಅಂತ ಹೇಳ್ತಾರೆ. ಮತ್ತು ನೀವು ಭಕ್ತರಾಗಿ ಇಲ್ಲೇ ಇದ್ರೆ ಪರಮಾತ್ಮನು ಇಲ್ಲೇ ಇರ್ತಾನೆ, ಅಲ್ಲಿ ಇಲ್ಲಿ ಹುಡುಕೊಂಡು ಹೋಗುವಂಥ ಅವಶ್ಯಕತೆ ಏನೂ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮನಸ್ಸನ್ನು ನಾವು ಸ್ವಚ್ಛಗೊಳಿಸಿಕೊಂಡು ನಿಜವಾದ ಭಕ್ತರಾದ್ರೆ ಪರಮಾತ್ಮ ಎಲ್ಲಿರ್ತಾನೆ? ನಮ್ಮ ಮನಸ್ಸಿನಲ್ಲೇ ಇರ್ತಾನೆ. ಬಸವಣ್ಣವರು ಒಂದು ವಚನ ಹೇಳ್ತಾರೆ, ಅದನ್ನು ಹೇಳಿ ನಾನು ಮುಗಿಸ್ತೀನಿ. ಮನೆಯೊಳಗೆ ಮನೆಯ ಒಡೆಯ ಇದ್ದಾನೋ ಇಲ್ಲವೋ ಪ್ರಶ್ನೆ ಮಾಡ್ತಾರವರು. ಮನೆಯೊಳಗೆ ಮನೆಯ ಒಡೆಯ ಇದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯ ಒಡೆಯ ಇದ್ದಾನೋ ಇಲ್ಲವೋ. ಬಹಳ ಅದ್ಭುತವಾಗಿ ಪ್ರಶ್ನೆ ಮಾಡ್ತಾರೆ. ನೀವು ಯಾರ್ದೋ ಒಂದು ಮನೆಗೆ ಹೋಗ್ತೀರಿ, ಆ ಮನೆ ಕೀಲಿ ಹಾಕಿತ್ತು, ಮನೆಯೊಳಗೆಲ್ಲ ಧೂಳು ತುಂಬಿತ್ತು, ಜಾಡ್ಬುಡ್ ಕಟ್ಟಿತ್ತು, ಎಲ್ಲ ಸಾಮಾನುಗಳೆಲ್ಲ ಅಸ್ತವ್ಯಸ್ತ ಆಗಿ ಬಿದ್ದಿದ್ದು, ಮನೆ ಮುಂದೆ ಕಸ ಬಿದ್ದಿತ್ತು ಅಂದ್ರೆ ನೀವು ಬಹಳ ಸ್ಪಷ್ಟವಾಗಿ ಹೇಳ್ತೀರಿ, ಏನು ಈ ಮನೆಯೊಳಗೆ ಯಾರೂ ಇಲ್ಲ. ಯಾಕಂದ್ರೆ ಯಾರಾದರೂ ಇದ್ರೆ ಮನೆ ಸ್ವಚ್ಛ ಇಟ್ಕೊಳ್ತಿದ್ರು. ಮನೆ ಮುಂದೆ ಹೊಲಸು ಬಿದ್ದದ, ಮನೆಯೊಳಗೆ ಧೂಳು ತುಂಬಿದ ಅಂದ್ರೆ ಈ ಮನೆಯೊಳಗೆ ಯಾರೂ ಇಲ್ಲ ಅಂತ ನೀವು ಬಹಳ ಸ್ಪಷ್ಟವಾಗಿ ಹೇಳ್ತೀರಿ. ಅದೇ ರೀತಿ ಬಸವಣ್ಣವ್ರು ಹೇಳ್ತಾರ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯ ಒಡೆಯ ಇಲ್ಲ ಅನ್ನುವಂಥ ಮಾತು. ನಮ್ಮ ಮನಸ್ಸಿನೊಳಗೆ ಆಸೆ ಆಮಿಷಗಳು ತುಂಬಿಕೊಂಡಿದ್ರೆ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳು ತುಂಬಿಕೊಂಡಿದ್ರೆ ಅದು ಹೊಲಸು. ಮನಸ್ಸಿನಲ್ಲಿರುವಂಥ ಹೊಲಸು ಯಾವುದು? ಆಸೆ, ಆಮಿಷ, ಕಾಮ, ಕ್ರೋಧ, ಲೋಭ, ಮೋಹ, ದ್ವೇಷ, ಮತ್ಸರ, ಇವೆಲ್ಲವೂ ಮನಸ್ಸಿನಲ್ಲಿರುವಂಥ ಹೊಲಸು. ಇಷ್ಟು ಹೊಲಸಿದ್ದಾಗ ಆ ಮನಸ್ಸಿನೊಳಗೆ ದೇವ್ರು ಹೆಂಗಿರಾಕ ಸಾಧ್ಯದ? ಯಾವಾಗ ನಾವು ಆಸೆ ಆಮಿಷಗಳನ್ನು ಹೊರಗಾಕ್ತೀವಿ, ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳನ್ನು ಹೊರಗಾಕ್ತೀವಿ, ಆವಾಗ ಮನಸ್ಸು ಸ್ವಚ್ಛ ಆಗ್ತದ. ಆ ಸ್ವಚ್ಛವಾಗಿರುವಂಥ ಮನಸ್ಸಿನಲ್ಲಿ ದೇವರಿರ್ತಾನೆ.
ತನುವಿನಲ್ಲಿ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನೆಯ ಒಳಗೆ ಮನೆಯ ಒಡೆಯ ಇಲ್ಲ ಕೂಡಲ ಸಂಗಮ ದೇವ. ಎಷ್ಟು ಅದ್ಭುತ ಹೇಳ್ತಾರೆ. ಇಷ್ಟೆಲ್ಲ ಮನಸ್ಸಿನೊಳಗೆ ಹೊಲಸಿತ್ತಂದ್ರೆ ಆ ಮನಸ್ಸಿನೊಳಗೆ ದೇವರಿರಂಗಿಲ್ಲ. ಆ ಮನಸ್ಸನ್ನು ಸ್ವಚ್ಛ ನಾವು ಮಾಡ್ಕೊಂಡ್ಬಿಟ್ರೆ, ಅದರಲ್ಲಿರುವಂಥ ಆಸೆ ಆಮಿಷಗಳನ್ನೆಲ್ಲ ನಾವು ಹೊರಗೆ ಸರಿಸಿದ್ರೆ ಮನಸ್ಸು ಸ್ವಚ್ಛ ಆಗ್ತದೆ. ಸ್ವಚ್ಛವಾಗಿರುವಂಥ ಮನಸ್ಸಿನಲ್ಲಿ ದೇವರು ಯಾವತ್ತೂ ನೆಲೆಗೊಳ್ತಾನೆ ಅನ್ನುವಂಥ ಒಂದು ಮಾತನ್ನು ಯಾವ ಕಾಲಕ್ಕೂ ಮರಿಬಾರದು. ಈ ಒಂದು ಹಿನ್ನೆಲೆಯಲ್ಲಿ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಪ್ರತಿಯೊಬ್ಬರ ಮನಸ್ಸನ್ನು ತಿಳಿಗೊಳಿಸುವಂಥ ಕೆಲಸ ಮಾಡ್ತಾರೆ, ಪ್ರತಿಯೊಬ್ಬರ ಮನಸ್ಸನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಮಾಡ್ತಾರೆ. ಅವರ ಆ ಒಂದು ಧಾರ್ಮಿಕ ಬೋಧೆ ಅಂದರೆ ಅದು ಆಸೆ ಆಮಿಷಗಳನ್ನು ತೊಡೆದು ಹಾಕುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮನಸ್ಸನ್ನು ನಾವು ಸ್ವಚ್ಛ ಮಾಡ್ಕೋಬೇಕಾಗಿದ್ದರೆ ಇಂಥ ಕಾರ್ಯಕ್ರಮಗಳು ಬಹಳ ಅತ್ಯವಶ್ಯವಾಗಿ ಬೇಕು. ನಮ್ಮ ಹಿಂದಿನ ಪೂಜ್ಯರಾಗಿರುವಂಥ ಮೃತ್ಯುಂಜಯ ಮಹಾಸ್ವಾಮಿಗಳವರು ಈ ಒಂದು ಗ್ರಾಮವನ್ನು ತಮ್ಮ ಪಾದ ಸ್ಪರ್ಶದಿಂದ ಪುಣ್ಯಕ್ಷೇತ್ರವನ್ನಾಗಿ ಪರಿವರ್ತನೆ ಮಾಡ್ಯಾರ ಅವರು. ಇವತ್ತು ನೀವು ಇದೊಂದು ಪುಣ್ಯಕ್ಷೇತ್ರ ಅಂತ ನೀವೆಲ್ಲ ಇಲ್ಲಿ ಬಂದೀರಿ, ಯಾಕಂದ್ರೆ ಅವರ ಪಾದ ಸ್ಪರ್ಶದಿಂದ ಈ ಭೂಮಿ ಒಂದು ಪವಿತ್ರವಾಗಿರುವಂಥ ಭೂಮಿಯಾಗಿದೆ, ಪುಣ್ಯಭೂಮಿಯಾಗಿದೆ. ಅಂಥ ಮಹಾತ್ಮರನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಅವರು ಸಾಮಾನ್ಯ ಜನ ಅಲ್ಲ, ಅವರು ಈ ಲೋಕವನ್ನು ಉದ್ಧಾರ ಮಾಡೋದಕ್ಕಾಗೇ ಬಂದಿರುವಂಥವರು. ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಹರು ನೋಡಯ್ಯ, ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಪೋಪರು ನೋಡಯ್ಯ ಅಂಥೇಳಿ ಬಸವಣ್ಣವರು ಹೇಳ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಪುಣ್ಯದ ಪುಂಜವಾಗಿ ಮನಕವಾಡಕ್ಕೆ ಬಂದಿರುವಂಥವರು ಮೃತ್ಯುಂಜಯ ಮಹಾಸ್ವಾಮಿಗಳವರು. ನೆನಪಿನಾಗ ಇಟ್ಕೊಳ್ಳಿ. ಅವರು ಇಲ್ಲಿದ್ದುಕೊಂಡು ಜ್ಞಾನವನ್ನು ಬೋಧನೆ ಮಾಡಿದರು, ಎಲ್ಲರಿಗೂ ಜ್ಞಾನದ ಜ್ಯೋತಿಯನ್ನು ಬೆಳಗಿಸುವಂಥ ಕೆಲಸ ಮಾಡಿದರು, ಅಜ್ಞಾನದ ಕತ್ತಲೆಯನ್ನು ನಿವಾರಣೆ ಮಾಡುವಂಥ ಕೆಲಸ ಮಾಡಿದರು. ಆಮೇಲೆ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಲಿಂಗೈಕ್ಯರಾದರು. ಅಂಥ ಒಂದು ಪುಣ್ಯ ಪುರುಷರನ್ನು ನೆನಪಿಸ್ಕೊಳ್ಬೇಕು. ಇಂಥವರು ಬಹಳ ಜನ ಸಿಗೋದಿಲ್ಲ. ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಅಂತ ಹೇಳ್ತಾರೆ. ಮೃತ್ಯುಂಜಯ ಮಹಾಸ್ವಾಮಿಗಳಂಥವ್ರು ಕೋಟಿಗೊಬ್ಬರು ಅನ್ನೋದನ್ನು ನಾವೆಲ್ಲ ಬಹಳ ಸ್ಪಷ್ಟವಾಗಿ ಗಮನಿಸಬೇಕು. ಅಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂಥ ಆ ಪೂಜ್ಯರ ಸ್ಮರಣೆಯನ್ನು, ಅವರ ಒಂದು ಜಾತ್ರೆಯನ್ನು ಇಷ್ಟೊಂದು ಸಂಭ್ರಮದಿಂದ ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ. ನಮ್ಮ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು ಅಪಾರವಾಗಿರುವಂಥ ಒಂದು ಜ್ಞಾನವನ್ನು ಹೊಂದಿದಂಥವರು. ಎಷ್ಟು ಜ್ಞಾನವನ್ನು ಹೊಂದಾರಲ್ಲ ಅಷ್ಟೇ ವಿನಯ ಸಂಪನ್ನರು. ಅದಕ್ಕೆ ನಮ್ಮ ಸ್ವಾಮಿಗಳಲ್ಲಿ ಯಾರಾದರೂ ವಿದ್ಯಾವಿನಯ ಸಂಪನ್ನರು ಅದಾರಂದರೆ ಅವರು ಅಭಿನವ ಮೃತ್ಯುಂಜಯ ಸ್ವಾಮಿಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು. ಇಷ್ಟೆಲ್ಲ ಜ್ಞಾನವನ್ನು ಹೊಂದಿದ್ರು ಕೂಡ ನಾನು ಸಣ್ಣವ ಅನ್ನುವಂಥ ಒಂದು ಭಾವದಿಂದ ಅವರು ವರ್ತಿಸೋದನ್ನು ನೋಡಿದರೆ ನಿಜವಾಗಿಯೂ ಅವರ ವಿದ್ಯೆಗೆ ಭೂಷಣಪ್ರಾಯವಾಗಿರುವಂಥದ್ದು ಯಾವುದು ಅಂದರೆ ಅವರಲ್ಲಿರುವಂಥ ವಿನಯ. ಆ ವಿನಯ ಏನು ಮಾಡ್ತದೆ ಅಂದರೆ ಇಷ್ಟೆಲ್ಲ ಕೆಲಸಗಳನ್ನು ಮಾಡ್ತದೆ. ಎಷ್ಟು ಕೆಲಸ! ಇಂಥದ್ದೊಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಅದ್ಭುತವಾಗಿರುವಂಥ ಶಿಕ್ಷಣ ಸಂಸ್ಥೆಯನ್ನು ಅವರು ನಿರ್ಮಾಣ ಮಾಡ್ಯಾರ. ಇದನ್ನು ನೋಡಿದ್ರೆ ನೋಡ್ರಿ, ಆ ಕಟ್ಟಡ ಎಷ್ಟು ಸುಂದರ ಇದೆ. ನಮ್ಮ ಭಾರತದ ದಿಲ್ಲಿಯಲ್ಲಿರುವಂಥ ಮಿನಿ ಪಾರ್ಲಿಮೆಂಟ್ ಕಂಡಂಗೆ ಕಾಣ್ತದ, ಮಿನಿ ಪಾರ್ಲಿಮೆಂಟ್. ಅಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು, ಜ್ಞಾನ ದೇಗುಲವನ್ನು ನಿರ್ಮಾಣ ಮಾಡಿದಂಥವರು ಬಹುಶಃ ಮುಂಬರುವಂಥ ದಿನಗಳಲ್ಲಿ ಅವರು ಏನು ಇಲ್ಲಿ ಮಾಡ್ತಾರಂದ್ರೆ ಅವರು ತಮ್ಮ ಕ್ರಿಯಾಶೀಲತೆಯಿಂದ ಇದನ್ನೊಂದು ಆಧುನಿಕ ನಲಂದ ವಿಶ್ವವಿದ್ಯಾಲಯವನ್ನಾಗಿ ಮಾಡುವಂಥ ಶಕ್ತಿ ಅವರಲ್ಲಿದೆ. ಬಹಳ ಕ್ರಿಯಾಶೀಲತೆಯಿಂದ, ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಅವರೆಲ್ಲ ಇಷ್ಟು ಕೆಲಸಗಳನ್ನು ಮಾಡ್ತಾರೆ. ಸುಮಾರು ಒಂದು 20 ವರ್ಷದ ಹಿಂದೆ ಬಂದವರಿಗೆ ಈ ಊರು ಗುರುತು ಹತ್ತದಲ್ಲಿ ಎಷ್ಟು ಅದ್ಭುತವಾಗಿರುವಂಥ ಒಂದು ಶಿಲಾಮಠವನ್ನು ಅವರು ನಿರ್ಮಾಣ ಮಾಡ್ಯಾರೆ. ಅದ್ಭುತವಾಗಿರುವಂಥ ಕಲ್ಯಾಣ ಮಂಟಪ ನಮ್ಮ ಗದಗ ನಗರದಲ್ಲಿನೂ ಕೂಡ ಇಷ್ಟು ಸುಸಜ್ಜಿತವಾಗಿರುವಂಥ ಕಲ್ಯಾಣ ಮಂಟಪಗಳಿಲ್ಲ. ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು 2-3 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಕಲ್ಯಾಣ ಮಂಟಪ ಕಟ್ತಾರೆ ಅಂದರೆ ಅವರ ಕ್ರಿಯಾಶೀಲತೆ ಅಂಥದ್ದು ಅನ್ನೋದನ್ನು ನಾವೆಲ್ಲ ಗಮನಿಸಬೇಕು. ಅದರ ಜೊತೆಗೆ ಇಂಥ ಒಂದು ಅದ್ಭುತವಾಗಿರುವಂಥ ಒಂದು ಶಾಲೆಯನ್ನು ಇಲ್ಲಿ ಪ್ರಾರಂಭ ಮಾಡೋದ್ರ ಮೂಲಕ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಸಂಸ್ಕಾರಯುಕ್ತವಾಗಿರುವಂಥ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಕೆಲಸವನ್ನು ಅವ್ರು ಮಾಡ್ತಾರೆ. ಯಾಕಂದರೆ ಶಿಕ್ಷಣ ಅನ್ನುವಂಥದ್ದು ಬಹಳ ಮಹತ್ವದ್ದು. ಪ್ರತಿಯೊಬ್ಬ ವ್ಯಕ್ತಿಗೆ ಶಕ್ತಿಯನ್ನು ಕೊಡುವಂಥದ್ದು ಯಾವುದು ಅಂದರೆ ಶಿಕ್ಷಣ. ಶಿಕ್ಷಣದಿಂದಲೇ ವ್ಯಕ್ತಿಯ ವ್ಯಕ್ತಿತ್ವದ ನಿರ್ಮಾಣ ಆಗುವುದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಈ ಮಠದಲ್ಲಿ ಇಂಥದ್ದೊಂದು ಅದ್ಭುತವಾಗಿರುವಂಥ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡೋದ್ರ ಮೂಲಕ ಒಂದು ಒಳ್ಳೆಯ ಶಿಕ್ಷಣವನ್ನು ಮಕ್ಕಳಿಗೆ ಕೊಡುವಂಥ ಕೆಲಸವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಪ್ರವಚನದಲ್ಲಿ ಅದ್ಭುತವಾಗಿರುವಂಥ ಹೆಸರು ಮಾಡಿದಂಥ ಸ್ವಾಮಿಗಳಂದರೆ ನಮ್ಮ ಅಭಿನವ ಮೃತ್ಯುಂಜಯ ಸ್ವಾಮಿಗಳು. ಬಹುಶಃ ಅವರಷ್ಟು ಒಳ್ಳೆಯ ರೀತಿಯಿಂದ ಪ್ರವಚನ ಮಾಡುವಂಥ ಸ್ವಾಮಿಗಳನ್ನು ಇವತ್ತಿನ ದಿನಮಾನದಲ್ಲಿ ನಾವು ನೋಡೋದು ಬಹಳ ವಿರಳ. ಪ್ರವಚನ ಅಂದರೆ ಅವ್ರಿಗೊಂದು ಯೋಗ. ಅದು ಪ್ರವಚನ ಮಾಡಕ್ಕೆ ಕುಂತ್ರು ಅಂದರೆ ನಾನು ಪ್ರವಚನ ಮಾಡಕತ್ತೀನಿ, ನನ್ನ ಮುಂದೆ ಜನ ಕೂತ್ಕೊಂಡು ಕೇಳಕತ್ಯಾರ ಅನ್ನುವಂಥ ಭಾವ ಕೂಡ ಇರೋದಿಲ್ಲ. ಒಂದು ಯೋಗವನ್ನು ಸಾಧಿಸ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ತಮ್ಮನ್ನು ಮರೀತಾರೆ, ನಿಮ್ಮನ್ನು ಮರೀತಾರೆ, ಆನಂದದಲ್ಲಿ ಪ್ರವಚನ ಮಾಡ್ತಾರೆ. ಇದನ್ನೆಲ್ಲ ಗಮನಿಸಿದಾಗ ನಮ್ಮ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು ಒಬ್ಬ ಅಪರೂಪದ ಪ್ರವಚನ ಯೋಗಿಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಹೇಳ್ತೀನಿ. ಅಂಥ ವ್ಯಕ್ತಿಗಳಿಂದ ಈ ಒಂದು ಗ್ರಾಮ, ಸುತ್ತಮುತ್ತಲಿನ ಗ್ರಾಮಗಳು ಇವತ್ತು ಬಹಳಷ್ಟು ಪರಿವರ್ತನೆಯನ್ನು ಹೊಂದ್ತಾ ಇದ್ದಾವೆ, ಸಂಸ್ಕಾರವನ್ನು ಪಡಿತಾ ಇದ್ದಾವೆ. ನೋಡ್ರಿ, ಅನೇಕ ಜನ ಅವರು ಸೇವಾ ಸಿಬ್ಬಂದಿಯವರಿಗೆ ಎಷ್ಟು ಒಳ್ಳೆಯ ಪ್ರಾರ್ಥನೆ ಪದ್ಯವನ್ನು ಕಲಿಸಿದರು. ಮಂಗಳಾರತಿನೂ ಕೂಡ ಅವರೇ ಹೇಳ್ತಾರಂತ ಹೇಳಿದರು.
ಜನರಿಗೆ ಈ ರೀತಿಯಲ್ಲಿ ಸಂಸ್ಕಾರವನ್ನು ಕೊಡುವಂಥ ಕೆಲಸ ಮಾಡಿದರೆ ಇವತ್ತು ಜನ ಸಮಾಜದಲ್ಲಿ ಸಂತೃಪ್ತಿಯಿಂದ ಸಮಾಧಾನದಿಂದ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇದೊಂದು ಅಪರೂಪದ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಕ್ಕೆ ಭಾಳ ದೂರದಿಂದ, ದೂರದ ಶಿವಮೊಗ್ಗೆಯಿಂದ ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರು ಬಂದಿರುವಂಥದ್ದು ನೋಡ್ರಿ. ಎಲ್ಲಿ ಶಿವಮೊಗ್ಗ, ಎಲ್ಲಿ ಮನಕವಾಡ. ಆದರೆ ಈ ಪೂಜ್ಯರು ಮಾಡುತ್ತಿರುವಂಥ ಈ ಅಗಾಧವಾಗಿರುವಂಥ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಕಣ್ತುಂಬ ನೋಡಬೇಕು, ಕಣ್ತುಂಬಿಕೊಳ್ಳಬೇಕು ಅಂಥೇಳಿ ಅಲ್ಲಿಂದ ಬಂದು ಪೂಜ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ನಿಮ್ಮೆಲ್ಲರನ್ನ ಹರಿಸಿದ್ದಾರೆ. ನಮ್ಮ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರ ಸ್ನೇಹಿತರ ಬಳಗ ಏನಿದೆ ಅಲ್ಲ, ಅದು ಬಹಳ ಅದ್ಭುತವಾಗಿರುವಂಥದ್ದು. ಇವರೆಲ್ಲರೂ ಕ್ರಿಯಾಶೀಲರು. ನಮ್ಮ ಡಾಕ್ಟರ್ ಮಹಾಂತ ಪ್ರಭು ಸ್ವಾಮಿಗಳು ನೋಡ್ರಿ, ಅವರು ಕೂಡ ಇಂಗ್ಲೀಷ್ನಲ್ಲಿ MA PhD ಮಾಡಿದಂಥವ್ರು, ಅವರು ಕೂಡ ಅದ್ಭುತ ಪ್ರವಚನಕಾರ್ಯ. ನಮ್ಮ ಪೂಜ್ಯರಾಗಿರುವಂಥ ಅಭಿನವ ಸಿದ್ಧಾರೂಢ ಸ್ವಾಮಿಗಳು ಅವರು ಕೂಡ ಇಂಗ್ಲೀಷ್ನಲ್ಲಿ MA ಮಾಡಿದಂಥವ್ರು, ಇಂಗ್ಲೀಷ್ನಲ್ಲಿಯೂ ಕೂಡ ಪ್ರವಚನ ಮಾಡ್ತಾರೆ. ಜೊತೆಗೆ ಅದ್ಭುತವಾಗಿರುವಂಥ ಪ್ರವಚನ ಮಾಡುವಂಥ ಒಂದು ಕಲೆಯನ್ನು ಬೆಳೆಸ್ಕೊಂಡಿರುವಂಥವ್ರು. ಇಂಥ ಅಪರೂಪದ ಸ್ನೇಹಿತರನ್ನು ಹೊಂದಿದಂಥವರು ನಮ್ಮ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು. ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ನಮ್ಮ ನವಲಗುಂದ ಗವಿಮಠದ ಬಸವಲಿಂಗ ಸ್ವಾಮಿಗಳವರು ನೋಡ್ರಿ, ಈ ಊರಿನ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಬಸವಲಿಂಗ ಸ್ವಾಮಿಗಳು ತಪ್ಪಿಸೋದಿಲ್ಲ. ಅಂದರೆ ಈ ಊರಿನ ಬಗ್ಗೆ ಅವರಿಗೆ ಅಪಾರವಾಗಿರುವಂಥ ಒಂದು ಪ್ರೀತಿ, ಗೌರವ ಇರೋದನ್ನು ನಾವೆಲ್ಲ ನೋಡಿದ್ದೇವೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೊಂದು ಈ ಭಕ್ತರನ್ನು ಹರಿಸುವಂಥ ಕೆಲಸ ಮಾಡಿದ್ದಾರೆ. ನಮ್ಮ ಪೂಜ್ಯರಾಗಿರುವಂಥ ಸದಾಶಿವ ಮಹಾಸ್ವಾಮಿಗಳವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿನೇ ಹಿರಿದಾದ ಸಂಸ್ಥೆ, ಕಾರಣಿಕ ಯುಗಪುರುಷರಾಗಿರುವಂಥ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಸಂಸ್ಥಾಪನೆ ಮಾಡಿರುವಂಥ ಶಿವಯೋಗ ಮಂದಿರ ಸಂಸ್ಥೆ ಉಪಾಧ್ಯಕ್ಷರಾಗಿ ಇವತ್ತು ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಮ್ಮ ಧಾರ್ಮಿಕ ಗುರುಗಳ ವಿಶ್ವವಿದ್ಯಾಲಯ ಅಂದರೆ ಅದು ಶಿವಯೋಗ ಮಂದಿರ. ಅಂಥ ಶಿವಯೋಗ ಮಂದಿರದ ಕುಲಪತಿಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವಂಥ ಪೂಜ್ಯರಾದ ಸದಾಶಿವ ಮಹಾಸ್ವಾಮಿಗಳವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದು ಬಹಳ ಸಂತೋಷದ ವಿಷಯ. ಎಲ್ಲಕ್ಕಿಂತಲೂ ಹೆಚ್ಚು ಸಂತೋಷದ ವಿಷಯ ಅಂದರೆ ನಮ್ಮ ಶಾಸಕರಾಗಿರುವಂಥ NH ಕೋನರೆಡ್ಡಿಯವರ ಪ್ರಯತ್ನದ ಫಲವಾಗಿ ನಮ್ಮ HK Patil ಸಾಹೇಬರು ತಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ 1 ಕೋಟಿ ರೂಪಾಯಿಗಳನ್ನು ಅನುದಾನ ಕೊಡೋದ್ರ ಮೂಲಕ ಇಲ್ಲಿ ಇನ್ನೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಅವರು ಸಹಕರಿಸಿರುವಂಥದ್ದು ನಿಜಕ್ಕೂ ಬಹಳ ಹೆಮ್ಮೆ ಅನಿಸ್ತದೆ. ಅಂಥ ಎಲ್ಲ ಪ್ರಮುಖ ರಾಜಕಾರಣಿಗಳ ಮೇಲೆ ಒಂದು ಅಚ್ಚಳಿಯದ ಪ್ರಭಾವವನ್ನು ಬೀರಿದಂಥ ಮಠ ಯಾವುದು ಅಂದರೆ ಅದು ಮನಕವಾಡದ ದೇವಮಂದಿರ ಮಠ. ನಾವೆಲ್ಲ ಹೆಮ್ಮೆ ಪಡಬೇಕು ಮನಕವಾಡದ ಭಕ್ತರು, ಈ ಮಠದ ಭಕ್ತರು. ಯಾಕಂದರೆ ಅವರು ಕೂಡ ಅಷ್ಟೊಂದು ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮಕ್ಕೆ ಬಂದು ಈ ಕ್ಷೇತ್ರದ ಬೆಳವಣಿಗೆಗೆ ಅವರು ಸಹಕರಿಸ್ತಾರಂದರೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲ ಶುಭವನ್ನು ಹಾರೈಸಬೇಕು. ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರಲಿ, ಬಹಳ ಪ್ರೀತಿಯಿಂದ ಅಭಿಮಾನದಿಂದ ಆಗಮಿಸುವರು ಅಂದರೆ ನಮ್ಮ ಪ್ರೊಫೆಸರ್ IG ಸನದಿಯವರು. IG ಸನದಿಯವರು ಒಬ್ಬ ಬಹಳ ಅದ್ಭುತವಾಗಿರುವಂಥ ವ್ಯಕ್ತಿ, ಒಂದು ರೀತಿಯಲ್ಲಿ ಸಂತರೇ ಅವರು. ಯಾವುದೇ ಆಸೆ ಆಮಿಷಗಳಿಲ್ಲ, ಯಾವುದರ ಬಗ್ಗೆನೂ ಅವರು ಲೋಭ ಮೋಹಗಳನ್ನು ಇಟ್ಟುಕೊಳ್ಳಾರ್ದೇ ಶರಣರ ಆಚರಣೆಗಳನ್ನು ತಮ್ಮ ಬದುಕಿನಲ್ಲಿ ತಂದುಕೊಂಡು ಒಬ್ಬ ಶರಣರಾಗಿ ಸಂತರಾಗಿ ಬಾಳುವಂಥವರು ನಮ್ಮ ಪ್ರೊಫೆಸರ್ IG ಸನದಿಯವರು. ಅಂಥ ರಾಜಕಾರಣಿಗಳನ್ನ ಇವತ್ತಿನ ದಿನಮಾನದಲ್ಲಿ ನಾವು ಹುಡುಕೋದು ಕೂಡ ಬಹಳ ಕಷ್ಟ. ಅವರು ರಾಜಕಾರಣಿಗಳಿಗೆಲ್ಲ ಒಂದು ರೀತಿಯಲ್ಲಿ ಮಾದರಿ, ಆದರ್ಶಪ್ರಾಯವಾಗಿರುವಂಥ ವ್ಯಕ್ತಿಗಳು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಗಮನಿಸಬೇಕು. ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಬಹಳ ಪ್ರೀತಿಯಿಂದ ಅಭಿಮಾನದಿಂದ ನನ್ನ ಮಠ ಅಂಥೇಳಿ ಅವರು ಬರುವಂಥದ್ದು ನಿಜಕ್ಕೂ ನಮ್ಮೆಲ್ಲರಲ್ಲಿ ಅತ್ಯಂತ ಹೆಮ್ಮೆ ಅಭಿಮಾನವನ್ನು ಉಂಟು ಮಾಡುವಂಥ ವಿಷಯ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಸುಪುತ್ರರಾಗಿರುವಂಥ ಶಕೀಲ್ ಸನದಿಯವರು ಇವತ್ತು ಹುಬ್ಬಳ್ಳಿ ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಂದೆಯ ಮಾರ್ಗದಲ್ಲಿ ಅವರು ನಡೀತಾ ಇದ್ದಾರೆ. ನಿಜವಾಗಿಯೂ ಅವರು ಕೂಡ ಒಬ್ಬ ಆದರ್ಶ ಯುವ ರಾಜಕಾರಣಿಗಳು ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿರೋದು ನಮಗೆಲ್ಲ ಬಹಳ ಸಂತೋಷ, ಹೆಮ್ಮೆಯನ್ನುಂಟು ಮಾಡಿದೆ. ಬಹುಶಃ ಈ ಮನಕವಾಡದ ಪೂಜ್ಯರಾಗಿರುವಂಥ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ಇಂಥ ಎಲ್ಲ ವ್ಯಕ್ತಿಗಳ ಸಂಪರ್ಕದಲ್ಲಿದ್ದುಕೊಂಡು ಅವರಿಗೂ ಮಾರ್ಗದರ್ಶನ ಮಾಡ್ತಾರೆ, ಜೊತೆಗೆ ಸಮಾಜಕ್ಕೂ ಕೂಡ ಮಾರ್ಗದರ್ಶನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಅದ್ಭುತವಾಗಿರುವಂಥ ಕಾರ್ಯಕ್ರಮ. ನಮ್ಮ ಪೂಜ್ಯರಾಗಿರುವಂಥ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮಿಗಳವರು ಕಾಯಕದ ಬಗ್ಗೆ ನಿಮಗೆಲ್ಲ ಹೇಳಿದರು. ಬಹಳ ಸ್ಪಷ್ಟವಾಗಿ ನೆನಪಿನಾಗ ಇಟ್ಕೊಳ್ರಿ, ಪ್ರತಿಯೊಬ್ಬರು ದುಡಿದು ಉಣ್ಣಬೇಕು, ಇದು ನಮ್ಮ ಶರಣರ ಸಿದ್ಧಾಂತ. ನಮ್ಮ ಶರಣರು ಶ್ರಮ ಸಂಸ್ಕೃತಿಯನ್ನು ಗೌರವಿಸಿದಂಥವ್ರು. ಪ್ರತಿಯೊಬ್ಬ ವ್ಯಕ್ತಿ ದುಡಿಬೇಕು, ಊಟ ಮಾಡಬೇಕು, ಇದು ನಮ್ಮ ಶರಣ ಸಂಸ್ಕೃತಿ. ಕಾಯಕಕ್ಕೆ ಅವರು ಎಷ್ಟು ಮಹತ್ವ ಕೊಟ್ಟರು ಅಂದರೆ, ಕಾಯಕ ಬಹಳ ಶ್ರೇಷ್ಠವಾಗಿರುವಂಥದ್ದು. ಎಷ್ಟು ಶ್ರೇಷ್ಠ ಅಂದ್ರೆ ದೇವರಿಗಿಂತಲೂ ಶ್ರೇಷ್ಠ ಅಂತ ಹೇಳಿದಂಥವರು ನಮ್ಮ ಶರಣರು. ಅಂಥ ಕಾಯಕ, ದಾಸೋಹ, ಸಮಾನತೆ ಅಂತ ತತ್ವಗಳನ್ನು ನಾವೆಲ್ಲರೂ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನವನ್ನು ಹಸನಾಗಿಸಿಕೊಳ್ಳೋಣ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ತಮ್ಮೆಲ್ಲರ ಮೇಲೆ ಬಸವಾದಿ ಶಿವಶರಣರ ಆಶೀರ್ವಾದ, ಮನಕವಾಡದ ಅಜ್ಜನವರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣಾರ್ಥಿಗಳು.